Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನೀನಾಧೇನಾ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವೇದ ಅವರು ಶಕುಂತಲಾ ಅವರಿಗೆ ಫೋನ್ ಮಾಡಿಬಿಟ್ಟು, ಅಮ್ಮ ನಾಳೆ ನಮ್ಮ ಮನೆಯಲ್ಲಿ ರಿಸೆಪ್ಷನ್ ಇದೆ, ರಿಸೆಪ್ಷನ್ ಇಟ್ಕೊಂಡಿದ್ದೀವಿ, ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಲೇಬಾರ್ದು, ನೀವು ಬರಲೇಬೇಕು ಅಮ್ಮ ಅಂತ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ ಹೇಳಿ ಇಲ್ಲಿ ವೇದ ಅವರು ಶಕುಂತಲಾ ಅವ್ರ ಹತ್ರ ಹೇಳ್ತಾ ಕೇಳ್ಕೊತಿರ್ತಾರೆ. ಆಗ ನಾನು ಬರೋಕ್ಕಾಗಲ್ಲಮ್ಮ, ಅರ್ಥ ಮಾಡ್ಕೊಳ್ಳಮ್ಮ, ಈ ಆ ಜಾಗಕ್ಕೆ ನಾನು ಬರೋದಿದ್ರೆ ಬರೋದ್ರಿಂದ ಅಂತ ಇಲ್ಲಿ ಶಕುಂತಲಾ ಅವರು ಹೇಳೋಕ್ಕೆ ಬರಬೇಕಾದ್ರೆ ನೀವು ಬರ್ತಾ ಇದ್ದೀರಾ ಅಷ್ಟೇ, ನನಗೆ ಏನೂ ಕಾರಣ ಹೇಳಬೇಡಿ, ರೆಡಿ ಇರಿ, ಬೆಳಗ್ಗೆ ನಾನು ನಾ ಬಂದು ನಾನೇ ಕರ್ಕೊಂಡು ಬರ್ತೀನಿ ನಿಮ್ಮನ್ನು, ಮನೆ ಮನೆಗೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಕಾಲ್ ಕಟ್ ಮಾಡಿಬಿಡ್ತಾರೆ ವೇದ ಅವರು. ಅಮ್ಮ ನೀವು ನಾಳೆ ಹಾಗೂ ನಿಮ್ಮ ಮಗನನ್ನು ನಾನು ಭೇಟಿ ಮಾಡಿಸ್ತೀನಿ, ನೀವಿಬ್ಬರು ಮಧ್ಯೆ ಇರೋ ಮನಸ್ತಾಪ ಎಲ್ಲನೂ ಸರಿ ಮಾಡಿಸ್ತೀನಿ, ಸರಿ ಆಗುತ್ತೆ ಅಂತ ಹೇಳಿ ಇಲ್ಲಿ ವೇದ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಹಾಗೆ ಆ ಕಡೆ ವಿಕ್ರಮ್ ಅವರು ಹೊಸ ಬಾಕ್ಸಲ್ಲಿರೋ ಸೀರೆನ ತಂದಿರ್ತಾರೆ. ಏನದು ಬಾಕ್ಸ್, ಏನು ಕೈಯಲ್ಲಿ ಇಟ್ಕೊಂಡಿದ್ಯಾ, ಎತ್ಕೊ ಇಟ್ಕೊಂಡು ಕೂತಿದ್ಯಾ, ಏನದು ಅಂತ ಹೇಳಿ ಇಲ್ಲಿ ವೇದ ಅವರು ವಿಕ್ರಮ್ನ ಕೇಳ್ತಾರೆ. ಹೌದೌದು, ನಿನಗೋಸ್ಕರನೇ ಪ್ರೀತಿಯಿಂದ ತಂದೆ ತಂದೆ ಇದೊಂದು ಅಂತ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಿರ್ತಾರೆ. ಏನದು ಮಧ್ಯರಾತ್ರಿ ಒಬ್ಬನೇ ಕೂತ್ಕೊಂಡು ಏನ ಏನದು ಗೊಣಗ್ತಾ ಇದೆಯಾ ಅಂತ ಹೇಳಿ ಇಲ್ಲಿ ವೇದ ಅವ್ರು ಕೇಳ್ತಾರೆ. ಅದೇ ಮರ್ಯಾದೆ ಕೊಟ್ಟು ಮಾತಾಡೆ ನೀನು, ನಾನು ನಿನ್ನ ಗಂಡ ಕಣೆ, ಸ್ವಲ್ಪನಾದರೂ ಗೌರವ ಕೊಡೋದನ್ನು ಕಲ್ತ್ಕೋ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಅಲ್ಲಿ ಆಯಿತು ರೀ ಅಂತ ಹೇಳಿ ಇಲ್ಲಿ ವೇದ ಅವರು ವಿಕ್ರಮ್ನ ರೇಗಿಸ್ತಿರ್ತಾರೆ. ಏನನ್ ಏನು ಏನಂತ ಹೇಳ್ ಹೇಳ್ದೆ ಅಂತ ಇಲ್ಲಿ ವಿಕ್ರಮ್ ಅವ್ರು ಕೇಳಿದಾಗ, ಆಯಿತು ರೀ ಆಯಿತು ಯಜಮಾನ್ರೇ ಆಯಿತು ಪ್ರಾಣ ಸಖಿ ಅಂತ ಇಲ್ಲಿ ವೇದ ಅವರು ಹೇಳಿದಾಗ, ಏನೋ ಕನಸು ಏನೋ ಪ್ರೇಮ ಅಂತ ಎಲ್ಲ ಹೇಳ್ತಿದ್ದೀರಾ, ಏನು ಕನಸು ಏ ಅಂತ ಇಲ್ಲಿ ವಿಕ್ರಮ್ ಅವ್ರು ಕೇಳ್ತಾರೆ. ಅಯ್ಯೋ ಅದು ಕನಸಲ್ಲ, ಪ್ರೇಮ ಸಖ ಸಖ ಅನ್ನೋ ಅನ್ನೋಕ್ಕೋದೆ ಅಂತ ಇಲ್ಲಿ ವೇದ ಅವರು ಹೇಳ್ತಾರೆ. ಆಮೇಲೆ ಏ ಇನ್ನೂ ಏನಾದರೂ ಹೇಳೋದಿದೆಯಾ ಅಂತ ಬೇತಾಳ, ನಿನ್ನ ಬಾಯಲ್ಲಿ ಈ ಥರ ಎಲ್ಲೋ ಕೇಳಿದೆ ತುಂಬ ಚೆನ್ನಾಗಿದೆ ಅಂತ ವಿಕ್ರಮ್ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲ, ಆಮೇಲೂ ಇಲ್ಲ, ಅನ್ ಏನೋ ಏನೋ ಕನಸು ಕಾಣ್ತಾ ಇದ್ದೀನಿ, ಅದೆಲ್ಲ ಕನಸಾಗಿ ಇರುತ್ತೆ, ಯಾವುದಕ್ಕೂ ಕಾರಣಕ್ಕೂ ನಾನು ನಿನ್ನ ಹತ್ರ ಎಲ್ಲ ಕ ಎಲ್ಲನೂ ಹೇಳೋದಕ್ಕಾಗಲ್ಲ, ಯಾವತ್ತಿದ್ರೂ ನಿನಗೆ ನಾ ಅಂತ ಹೇಳ್ತಿರ್ತಾರೆ. ಆಗ ವೇದ ಅವ್ರು ಹೇಳ್ತಾರೆ, ಅಂದಿ ಕೋತಿ ಹೇಳಿ ಇಲ್ಲಿ ವೇದ ಬೈತಾರೆ, ಕೊಟ್ಟು ಮ ಕೊಟ್ಟು ಮರ್ಯಾದೆ ಕೊಟ್ಟು ಮಾತಾಡೆ, ಸ್ವಲ್ಪ ಗೌರವ ಕೊಡೋದು ಬೇಡವಾ ಅಂದ್ಕೊಂಡಿದ್ಯಾ, ಗಂಡ ಅಂತ ಅಂದರೆ ಸ್ವಲ್ಪ ರೆಸ್ಪೆಕ್ಟ್ ಕೊಡು, ಮಾತಾಡಬೇಕು ಹಾಗೆ ಸ್ವಲ್ಪ ಪ್ರೀತಿಯಿಂದ ಗೌರವದಿಂದ ಮಾತಾಡಬೇಕು, ನಿನ್ನ ಪ್ರೀತಿ ಇರಲಿ, ಗೌರವನೇ ಕೊಡಲ್ವಲ್ಲ, ಏನು ಅಂದ್ಕೊಂಡಿದ್ಯಾ ನೀನು, ನೋಡಿರೋ ನೋಡಿದವರು ಅನ್ ಏನು ಅಂದ್ಕೊಳ್ಳಲ್ಲ ಕಣೆ, ಗಂಡನ ಮರ್ಯಾದೆ ಕೊಡಬೇಕು ಅಂತ ನಿನಗೆ ಬುದ್ಧಿ ಇಲ್ವಾ ಅಂತ ಇಲ್ಲಿ ವಿಕ್ರಮ್ ಅವ್ರು ಕೇಳಿದಾಗ, ಅಯ್ಯೋ ಹೋಗಲಿ ಬಿಡು ವಿಕ್ರಮ್, ಏನಿದು ಬಾಕ್ಸ್ ಅಂತ ಹೇಳಿ ವೇದ ಅವ್ರು ಕೇಳ್ತಾರೆ. ಅಯ್ಯೋ ಸ ಆಯಿತು ಸರಿ ಹೋಗಲಿ ಬಿಡು, ತಗೋ ಈ ಬಾಕ್ಸ್ ನೀವು ನೋಡು ಅಂತ ಹೇಳಿ ವಿಕ್ರಮ್ ಅವರು ಕೊಡ್ತಾರೆ. ಇಲ್ಲಿ ವೇದ ಅವರು ಬಾಕ್ಸ್ ತೆಗೆದು ನೋಡಿದಾಗ ಅದು ಅರೆ ಹೊಸ ಸೀರೆ ಏನಿದು ನನಗೆ ಅಂತ ವೇದ ಅವ್ರು ಕೇಳಿದಾಗ, ಅಯ್ಯೋ ನಿನಗೆ ನಿನಗೇನೆ ಕಣೆ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ. ಏನಾದರೂ ಪಕ್ಕದ ಹೇಳಿದ್ರೆ ಮಾತಾಡ್ತೀಯ, ನಂದು ನಿಂದು, ಅದಕ್ಕೋಸ್ಕರ ಇದೇ ಸೀರೆ ಉಟ್ಕೊಳ್ಳಿ ಅಂತ ಹೇಳಿ ನಿನಗೋಸ್ಕರ ಹೊಸ ಸೀರೆ ತಂದಿದ್ದೀನಿ ಬೇತಾಳ, ನಾನೇ ಹೋಗಿ ನಿನಗೋಸ್ಕರ ಹೊಸದಾಗಿ ತಂದಿದ್ದೀನಿ, ನಾನೇ ಸೆಲೆಕ್ಟ್ ಮಾಡಿದ್ದು ಅಂತ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ಹೇಳಿದಾಗ ಏನದು, ಏನು ಸೆಲೆಕ್ಟ್ ಮಾಡಿಕೊಂಡು ತಗೊಂಡು ಬಂದ, ಬರೀ ಕಪ್ಪು ಬಟ್ಟೆ ಹಾಕೊಳ್ಳುವವನೇ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಬರುತ್ತಾ ಅಂತ ಹೇಳಿ ಇಲ್ಲಿ ವೇದ ಅವ್ರು ಕೇಳ್ತಾರೆ. ಹೇ ಬೇತಾಳ, ಏನೇ ಈ ಥರ ಮಾತಾಡ್ತಿದ್ಯಾ, ನನ್ನ ನನ್ನ ಮುದ್ದಾಗಿರೋ ಹೆಂಡತಿ ನಾನು ತಂದಿರೋ ಸೀರೆನೇ ಉಟ್ಕೊಳ್ಳಿ ಅಂತ ಕಷ್ಟಪಟ್ಟು ಮೊದಲನೇ ಸರಿ ಹೋಗಿ ಸೀರೆ ಅಂಗಡಿಯಲ್ಲಿ ಸೀರೆ ತಗೊಂಡು ಬಂದಿದ್ದೀನಿ, ನೀನು ನೋಡಿದ್ರೆ ಈ ಥರ ಮಾತಾಡ್ತಿದ್ದೀಯಲ್ಲ, ಹೇಗಿದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಕೇಳಿದಾಗ, ತುಂಬ ಚೆನ್ನಾಗಿದೆ ವಿಕ್ರಮ್, ನನಗಂತೂ ತುಂಬಾ ಇಷ್ಟ ಆಯಿತು, ಅದರಲ್ಲೂ ನೀನೆಲ್ಲ ಇಷ್ಟೊಂದೆಲ್ಲ ಬದಲಾವಣೆ ನೋಡಿದಾಗ ನನಗೆ ಇಲ್ಲಿ ತುಂಬ ಆಶ್ಚರ್ಯ ಆಗ್ತಿದೆ, ನನ್ನ ಬದಲಾವಣೆ ನೋಡಿ ಹಾಗೆ ನನಗೆ ತುಂಬಾ ಖುಷಿ ಆಗ್ತಿದೆ ನಿನ್ನ ಬದಲಾವಣೆ, ಅದೇ ರೀತಿ ನೀನು ಸಂಪೂರ್ಣವಾಗಿ ಬದಲಾಗಿ ಚೆನ್ನಾಗಿ ಖುಷಿಯಾಗಿದ್ದರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ಆಗ ಆಗುತ್ತೆ ಕಣೆ, ಇನ್ನೊಂದು ಸ್ವಲ್ಪ ಹೊತ್ತು ಸ್ವಲ್ಪ ದಿನ ತಡ್ಕೋ, ಬದಲಾವಣೆ ಆಗುತ್ತೆ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾ ಇರ್ತಾರೆ. ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ಯಾ, ನಿನಗೆ ಸೆಲೆಕ್ಟ್ ಸೂಪರ್ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಮತ್ತು ನಾವೇನಂದರೆ ನಾವಂದರೆ ಸುಮ್ಮನೆ ನಾ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀನಿ, ಚೆನ್ನಾಗಿರೋಳನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಹನ್ ಹಾಗಂದಮೇಲೆ ಒಂದು ಸೀರೆ ಸೆಲೆಕ್ಟ್ ಮಾಡದೇ ಇರ್ತೀನ ಬೇತಾಳ, ಹಾಗಾದರೆ ನಾನು ಸೆಲೆಕ್ಟ್ ಮಾ ಯಾವಾಗಲೂ ಸೂಪರ್ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ಆದರೆ ನನ್ನ ಸೆಲೆಕ್ಷನ್ ಡಬ್ಬಾ ಥರ ಇದೆ, ಹೋಗಿ ಹೋಗಿ ನಿನ್ನನ್ನು ಕಟ್ಕೊಂಡಿದ್ದೀನಿ ಅಂತ ಹೇಳಿ ವೇದ ಅವರು ಹೇಳ್ತಾರೆ. ಹೇಳಿದ ತಕ್ಷಣ ಅಯ್ಯೋ ಬೇತಾಳ, ನಾನು ನೋಡಿದ್ರೆ ನಿನ್ನನ್ನು ಇಷ್ಟೊಂದು ಹೊಗಳ್ತಿದ್ದೀನಿ, ನೀನು ನೋಡಿದ್ರೆ ಈ ಥರ ಮಾತಾಡ್ತಿದ್ಯಾ, ಹೊರಗಡೆ ನಿನ್ನ ಗಂಟೆ ಗಂಟಿಗೆ ಎಷ್ಟು ಗೌರವ ಇದೆ ಗೊತ್ತಾ, ಮಾತಾಡ್ಸಿದ್ರೆ ಎಷ್ಟೆಲ್ಲ ಭಯ ಪಡ್ತಾರೆ ಗೊತ್ತಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಕೇಳ್ತಾರೆ. ಅದು ಭಯ ಭಯದಿಂದ ಬಂದಿರೋದು ಗೌರವ, ಗೌರವ ಬ ಕೊಡಬೇಕಾದ್ರೆ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಹಾಗೆ ಇಲ್ಲಿ ರಿಸೆಪ್ಷನ್ ಅಂತ ಬಾಲ್ ಬಾಲ ಮುನ್ನ ರೆಡಿಯಾಗಿ ಇಲ್ಲಿ ವೇದಾಗೂ ಕೂಡ ವಿಕ್ರಮ್ ತುಂಬಾ ರೆಡಿ ಆಗೋದಕ್ಕೆ ರಿಸೆಪ್ಷನ್ಗೆ ರೆಡಿಯಾಗಿ ಬರ್ತಾರೆ. ಎಲ್ಲ ಕೂಡ ಇದೆಲ್ಲ ಯಾಕೆ ಬೇಕಾಗಿತ್ತು ಶೆಟ್ರಿಗೆ, ಸ್ವಲ್ಪ ಏನೂ ಮಾಡೋ ಕೆಲಸ ಇಲ್ವಾ, ರಿಸೆಪ್ಷನ್ ಎಲ್ಲ ಯಾಕೆ ಬೇಕಾಗಿತ್ತು ಅಂತ ಹೇಳಿ ದಾಮೋದರ್ ಬೈತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.